The Kolar times Kannada ನ್ಯೂಸ್ಗೆ ಸ್ವಾಗತ. ಕೆಜಿಎಫ್ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಶುವಂಷು ರಜಪೂತ್ ರವರಿಂದ ಸುದ್ದಿಗೋಷ್ಠಿ. ಬಂಗಾರಪೇಟೆಯಲ್ಲಿ ವಿವಾಹ ಆಗುವುದಾಗಿ ನಂಬಿಸಿ ವಿವಾಹಿತ ಮಹಿಳೆಗೆ ವಂಚನೆ. ಪಟ್ಟಣದ ಯುವಕ ಜಮೀರ್ ಪಾಷಾ 30 ವರ್ಷ ಅಸ್ಸಾಂನ ಗುವಾಹಟಿಯ ವಿವಾಹಿತ ಮಹಿಳೆ ಸೋನಿಯಾ ಶರ್ಮಾ 32 ವರ್ಷ ಅವರ ಪರಿಚಯ ಇನ್ಸ್ಟಾಗ್ರಾಂ ಹಾಗೂ ಪಬ್ನಲ್ಲಿ ಆಗಿತ್ತು. 3 ವರ್ಷಗಳಿಂದ ಮೊಬೈಲ್ನಲ್ಲಿ ಮಾತನಾಡುತ್ತಾ ಸ್ನೇಹ ಪ್ರೀತಿಗೆ ತಿರುಗಿತ್ತು. ಯುವಕ ಮದುವೆಯಾಗುವುದಾಗಿ ನಂಬಿಸಿ ಮಹಿಳೆಯಿಂದ ಲಕ್ಷಾಂತರ ರೂಪಾಯಿ ಪಡೆದು ವಂಚಿಸಿದ್ದಾನೆ. ಈ ಸಂಬಂಧ ಮಹಿಳೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾಳೆ. ವರದಿ ಸಲೀಂ ಪಾಷಾ.
FIR ಒಬ್ಬರ ಮೇಲೆ ಸರ್?
ಆರೋಪಿಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ. ಅವರಿಗೆ ಮುಂದಿನ ಕ್ರಮಕ್ಕೆ.
ಸರ್, ಒಬ್ಬರ ಮೇಲೆ ಸರ್, ಒಬ್ಬರ ಮೇಲೆ
ಆರೋಪಿ FIR ಒಬ್ಬರ ಮೇಲೆ ಇದೆಯಾ?
ಹಾಂ, ಒಬ್ಬರು ಹುಡುಗ ಇದ್ದಾರೆ, ಅವರು ತಾಯಿ ಕೂಡ ಇದ್ದಾರೆ, ಜೊತೆಗೆ ಇದ್ರು.
FIR?
ಆರೋಪಿ ಏನ್ ಹೇಳ್ತಾ ಇದ್ದಾನೆ ಸರ್? ಆರೋಪಿ ಏನ್ ಹೇಳ್ತಾನೆ?
ಅವರು ಕೂಡ ಅದೇ ಹೇಳ್ತಾರೆ, 2022 ಇಂದ ಪರಿಚಯ ಆಗಿತ್ತು. ಆಮೇಲೆ ಇನ್ಸ್ಟಾಗ್ರಾಮ್ ಆ್ಯಂಡ್ ವಾಟ್ಸಪ್ ಅವರು ಚಾಟ್ ಸ್ಟಾರ್ಟ್ ಆಯಿತು, ಮಾತಾಡ್ತಾ ಇದ್ರು. ಆ್ಯಂಡ್ ಸ್ವಲ್ಪ 3 ವರ್ಷ ಅವ್ರು ಸ್ವಲ್ಪ ಪ್ರೈವೇಟ್ ಚಾಟ್ಸ್ ಕೂಡ ಮಾಡಿದ್ದಾರೆ, ವಿಡಿಯೋ ಕೂಡ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಬಂದಿದ್ದಾರೆ ಅವರು. ಇಲ್ಲಿ ಬಂದಿದ್ದು ಜನವರಿ 3 ಸಲ ಬಂದಿದ್ದಾರೆ. ಬಂದ ನಂತರ ಅವರು ಜೊತೆಗೆ ಇದ್ದರು ಅವರು. ಆ್ಯಂಡ್ ಅದೇ ನಿನ್ನೆ ಸ್ವಲ್ಪ ಅವರ ಜಗಳ ಆಯಿತು.
ಸರ್, ಈಗ ಅವ್ರಿಗೆ ಬಂದಿರೋದು.